ಆತ ಮುಸ್ಲಿಂ ಶಿಕ್ಷಕ. ಆ ಶಿಕ್ಷಕನನ್ನ ಶಾಲೆಯಿಂದ ಹೊರಹಾಕೋಕೆ ಬಹುದೊಡ್ಡ ಸಂಚೆ ನಡೆದಿತ್ತು. ಶಿಕ್ಷಕನ ಮೇಲಿನ ಕೋಪಕ್ಕೆ ಅತಿ ದೊಡ್ಡ ಅನಾಹುತವೇ ನಡೆದು ಬಿಡುತ್ತಿತ್ತು. ಆದರೆ ಅದೃಷ್ಟವಶಾತ್ ಮಕ್ಕಳು ಅಪಾಯದಿಂದ ಪಾರಾಗಿದ್ದಾರೆ. ಮುಸ್ಲಿಂ ಶಿಕ್ಷಕನ ಮೇಲಿನ ದ್ವೇಷಕ್ಕೆ ಮಕ್ಕಳು ಕುಡಿಯುವ ನೀರಿನಲ್ಲಿ ವಿಷ ಬೆರೆಸಿದ್ದರು ದುಷ್ಕರ್ಮಿಗಳು. ಈಗ ಕಂಬಿ ಎಣಿಸುತ್ತಿದ್ದಾರೆ. ಈ ಅಮಾನವೀಯ ಘಟನೆಗೆ ಸಿಎಂ ಸಿದ್ದರಾಮಯ್ಯ ಆಕ್ರೋಶ ಹೊರಹಾಕಿದ್ದಾರೆ. ಮುಸ್ಲಿಂ ಶಿಕ್ಷಕನನ್ನ ಶಾಲೆಯಿಂದ ಹೊರಹಾಕಲು ಮಾಸ್ಟರ್ ಪ್ಲಾನ್. ಹೆಡ್ ಮಾಸ್ಟರ್ ಎತ್ತಂಗಡಿಗೆ ಮಕ್ಕಳು ಕುಡಿಯುವ ನೀರಿಗೆ ವಿಷ. ಮುಸ್ಲಿಂ ವ್ಯಕ್ತಿಯ ಮೇಲೆ ಸೇಡು ತೀರಿಸಿಕೊಳ್ಳಲು ಕಿಡಿಗೇಡಿಗಳ ಪ್ಲಾನ. ಇದೆಂತ ದ್ವೇಷ, ಇದೆಂತ ಮನಸ್ಥಿತಿ, ಇದೇನು ಕ್ರೌರ್ಯ! ಆ ವ್ಯಕ್ತಿ ಮೇಲಿನ ದ್ವೇಷಕ್ಕೆ ಪುಟ್ಟ ಕಂದಮ್ಮಗಳನ್ನೇ ಕೊಲ್ಲಲು ಯತ್ನಿಸಿದ್ರ ದುಷ್ಕರ್ಮಿಗಳು. ಈ ಕಿಡಿಗೇಡಿಗಳಿಗೆ ಆ ವ್ಯಕ್ತಿಯ ಧರ್ಮವೇ ಮುಳ್ಳಾಯ್ತ. ಧರ್ಮದ ರಾಜಕಾರಣಕ್ಕೆ ನಡೆಯಬೇಕಿದ್ದ ಒಂದು ದುರಂತ ಅದೃಷ್ಟವಶಾತ್ ಕೈತಪ್ಪಿದೆ. ಜುಲೈ ಹದಿನಾಲ್ಕು ಬೆಳಗಾವಿಯ ಸವದತ್ತಿ ತಾಲೂಕಿನ ಹುಲಿಕಟ್ಟಿ ಗ್ರಾಮದಲ್ಲಿ ನಡೆಯಬಾರದ ಘಟನೆಯೊಂದು ನಡೆದು ಬಿಟ್ಟಿದೆ. ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ನಲವತ್ತೊಂದು ಮಕ್ಕಳನ್ನ ಕೊಲ್ಲಲು ಕುಡಿಯುವ ನೀರಿಗೆ ವಿಷ ಬೆರೆಸಲಾಗಿತ್ತು. ಆದರೆ ಅದೃಷ್ಟವಶಾತ್ ಕೇವಲ ಹನ್ನೆರಡು ಮಕ್ಕಳು ಶಾಲೆಯಲ್ಲಿನ ಕುಡಿಯುವ ನೀರು ಸೇವಿಸಿ ಅಸ್ವಸ್ಥರಾಗಿದ್ದರು. ಮಕ್ಕಳು ಅಸ್ವಸ್ಥರಾಗಿ ಆಸ್ಪತ್ರೆಗೆ ಸೇರುತ್ತಿದ್ದಂತೆ ತನಿಖೆಯ ಬಳಿಕ ಆಘಾತಕಾರಿ ವಿಚಾರವೊಂದು ಬೆಳಕಿಗೆ ಬಂದಿದೆ. ಶಾಲೆಯಲ್ಲಿನ ಮುಸ್ಲಿಂ ಸಮುದಾಯದ ಹೆಡ್ಮಾಸ್ಟರ್ನ ವರ್ಗಾವಣೆ ಮಾಡಿಸಲು ಶಾಲೆಯ ಮಕ್ಕಳು ಕುಡಿಯುವ ನೀರಿಗೆ ಹಿಂದೂ ಸಂಘಟನೆಯ ಕಾರ್ಯಕರ್ತರೊಬ್ಬರು ವಿಷ ಬೆರೆಸಿದ್ದಾರೆ. ಹುಲಿಕಟ್ಟಿ ಗ್ರಾಮದ ಸರ್ಕಾರಿ ಶಾಲೆಯ ಹೆಡ್ಮಾಸ್ಟರ್ ಸುಲೇಮಾನ್ ಗೋರಿನಾಯಕ್ ಮೇಲೆ ಶ್ರೀರಾಮ ಸೇನೆಯ ಸಾಗರ್ ಪಾಟೀಲ್ ಅದೆಂತ ದ್ವೇಷ ಏನೋ. ಮುಸ್ಲಿಂ ಸಮುದಾಯದ ಸುಲೇಮಾನ್ ಕಳೆದ ಹದಿನಾಲ್ಕು ವರ್ಷಗಳಿಂದ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವುದನ್ನ ಸಹಿಸದ ಶ್ರೀರಾಮ ಸೇನೆಯ ತಾಲೂಕಾ ಅಧ್ಯಕ್ಷ ಸಾಗರ್ ಪಾಟೀಲ್, ನಾಗನಗೌಡ ಪಾಟೀಲ್, ಕೃಷ್ಣ ಮಾದರ್ ಮಾಡಬಾರದನ್ನ ಕೃತ್ಯ ಮಾಡಿಸಿದ್ದರು. ಹೆಡ್ಮಾಸ್ಟರ್ನ ವರ್ಗಾವಣೆ ಮಾಡಿಸಲು ಶಾಲಾ ಮಕ್ಕಳು ಕುಡಿಯುವ ನೀರಿಗೆ ವಿಷ ಬೆರೆಸಿ ಮಕ್ಕಳನ್ನ ಸಾಯಿಸಲು ಯತ್ನಿಸಿದ್ದಾರೆ. ಈ ಆರೋಪವನ್ನ ಹೆಡ್ಮಾಸ್ಟರ್ ತಲೆಗೆ ಕಟ್ಟಲು ಪ್ಲಾನ್ ಮಾಡಿದ್ರು. ಆದರೆ ದುಷ್ಕರ್ಮಿಗಳು ಮಾಡಿದ ದುಷ್ಕೃತ್ಯ ಇದೀಗ ಸಾಕ್ಷಿ ಸಮೇತ ಬೆಳಕಿಗೆ ಬಂದಿದೆ. ಮುಸ್ಲಿಂ ಸಮುದಾಯದ ಹೆಡ್ಮಾಸ್ಟರ್ನ ಶಾಲೆಯಿಂದ ಓಡಿಸಲು ಹಿಂದೂ ಸಂಘಟನೆಯ ತಾಲೂಕಾ ಅಧ್ಯಕ್ಷ ಸಾಗರ್ ಪಾಟೀಲ್ ಕೃಷ್ಣ ಮಾದರ್ ಎನ್ನುವ ಯುವಕನನ್ನ ಬಳಸಿಕೊಂಡಿದ್ದ.
ಕೃಷ್ಣ ಅನ್ಯ ಜಾತಿಯ ಯುವತಿಯನ್ನ ಪ್ರೀತಿಸುವ ವಿಚಾರವನ್ನ ಇಟ್ಟುಕೊಂಡು ಬ್ಲಾಕ್ ಮೇಲ್ಗೆ ಮುಂದಾಗಿದ್ದ. ಶಾಲೆಯ ಹೆಡ್ ಮಾಸ್ಟರ್ನ ಓಡಿಸಲು ಕೃಷ್ಣನಿಗೆ ಕುಡಿಯುವ ನೀರಿಗೆ ವಿಷ ಬೆರೆಸುವಂತೆ ಮಾಡಿದ್ದ. ಕೃಷ್ಣ ಸಹ ಸಾಗರ್ ಬೆದರಿಕೆಗೆ ಹೆದರಿಕೊಂಡು ಶಾಲೆಯ ಮಗುವೊಂದನ್ನ ಪುಸ್ಲಾಯಿಸಿ ಕುಡಿಯುವ ನೀರಿಗೆ ವಿಷ ಬೆರೆಸಿದ್ದ. ಪ್ರಕರಣದ ತನಿಖೆ ನಡೆಸಿದ್ದ ಸವದತ್ತಿ ಪೊಲೀಸರು ಆರೋಪಿ ಸಾಗರ್ ಪಾಟೀಲ್ ಸೇರಿ ಮೂವರನ್ನ ಪೊಲೀಸರು ಇದೀಗ ಅರೆಸ್ಟ್ ಮಾಡಿದ್ದಾರೆ. ಈ ಪ್ರಕರಣದ ತನಿಖೆ ಮುಗಿದು ಸತ್ಯಾಂಶ ಹೊರಬೀಳುತ್ತಿದ್ದಂತೆ ಸಿಎಂ ಸಿದ್ದರಾಮಯ್ಯ ಘಟನೆಯನ್ನ ಖಂಡಿಸಿ ಟ್ವೀಟ್ ಮಾಡಿದ್ದಾರೆ. ಧಾರ್ಮಿಕ ಮೂಲಭೂತವಾದ ವೈಷಮ್ಯ ಎನ್ನುವುದು ಎಂತಹ ಹೀನ ಕೃತ್ಯವನ್ನ ಮಾಡಿಸಬಲ್ಲದು ಅನ್ನುವುದಕ್ಕೆ ಪುಟ್ಟ ಮಕ್ಕಳನ್ನ ಮಾರಣ ಹೋಮಕ್ಕೆ ಕಾರಣವಾಗಬಹುದಾದ ಈ ಘಟನೆಯೇ ಸಾಕ್ಷಿ. ದಯವೇ ಧರ್ಮದ ಮೂಲವಯ್ಯ ಎಂದು ಸಾರಿದ ಶರಣರ ನಾಡಿನಲ್ಲಿ ಈ ಮಟ್ಟಿನ ಕ್ರೌರ್ಯ, ದ್ವೇಷ ಹುಟ್ಟಲು ಸಾಧ್ಯವೇ ಅನ್ನುವುದನ್ನ ಈ ಕ್ಷಣದಿಂದಲೂ ನನ್ನಿಂದ ನಂಬಲಾಗುತ್ತಿಲ್ಲ. ಧರ್ಮದ ಹೆಸರಿನಲ್ಲಿ ಸಮಾಜದಲ್ಲಿ ದ್ವೇಷ ಬಿತ್ತಿ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಬಿಜೆಪಿ ನಾಯಕರು ಒಮ್ಮೆ ತಮ್ಮ ಆತ್ಮ ವಿಮರ್ಶೆ ಮಾಡಿಕೊಳ್ಳಲಿ. ಈ ಘಟನೆಯ ಹೊರೆಯನ್ನ ಪ್ರಮೋದ್ ಮುತಾಲಿಕ್ ಹೊರುವವರೇ, ವಿಜಯೇಂದ್ರ ಹೊರುವವರೇ, ಆರ್ ಅಶೋಕ್ ಹೊರುವವರೇ ಅಂತ ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಮೂಲಕ ಆಕ್ರೋಶ ಹೊರಹಾಕಿದ್ದಾರೆ. ಜಾತಿ ಧರ್ಮ ಅಂತ ಬಡಿದಾಡುವ ಜನರಿಂದ ಮಕ್ಕಳ ಪ್ರಾಣಕ್ಕೆ ಸಂಚಕಾರ ಬಂದಿತ್ತು. ನಿಜಕ್ಕೂ ಆತಂಕಕಾರಿ ಘಟನೆ. ಈ ಪ್ರಕರಣವನ್ನ ಭೇದಿಸಿ ಆರೋಪಿಗಳನ್ನ ಬಂಧಿಸಿ ಕಂಬಿ ಹಿಂದೆ ಕಳಿಸಲು ಯಶಸ್ವಿಯಾಗಿರುವ ಪೊಲೀಸರ ಕಾರ್ಯವನ್ನ ಶ್ಲಾಘಿಸಲೇಬೇಕು. ಇಂತಹ ಘಟನೆಗಳು ಶರಣರ ನಾಡಿನಲ್ಲಿ ನಿಜಕ್ಕೂ ನಾಗರಿಕರ ಸಮಾಜ ತಲೆ ತಗ್ಗಿಸುವಂತಾಗಿದೆ.
ಒಂದು ಬಾಟ್ಲು ಬಿದ್ದಿತ್ತು ನೀರಿನ ಟ್ಯಾಂಕ್ ಹತ್ರ. ಸೊ ಅದರ ವಾಸನೆ ನೋಡಿದಾಗ ಅದರಿಂದನೇ ಅದರಲ್ಲಿ ವಿಷದ ಅಂಶಗಳು ಇನ್ನೂ ಇರೋದು ಕೂಡ ಮೇಲ್ನೋಟಕ್ಕೆ ಗೊತ್ತಾಗ್ತಾಯಿತ್ತು. ಆ ಒಂದು ಮಾಹಿತಿ ಆಧಾರದ ಮೇಲೆ ಮತ್ತು ಆ ಜನತಾ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಸುಲೇಮಾನ್ ಗೋರಿನಾಯಕ್ ಅವರು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ನ ಆಧಾರದ ಮೇಲೆ ಒಂದು ಕೊಲೆಯ ಯತ್ನದ ಕೇಸು, ಕಲ್ಪೇಬಲ್ ಹೋಮಿಸೈಡ್ ಕೇಸನ್ನು ನಮ್ಮ ಠಾಣಾಧಿಕಾರಿಗಳು ರಿಜಿಸ್ಟರ್ ಮಾಡ್ತಾರೆ. ತುಂಬ ವೈಜ್ಞಾನಿಕವಾಗಿ ತುಂಬ ಮುತುವರ್ಜಿ ವಹಿಸ್ಕೊಂಡು ನಮ್ಮ ಸವದತ್ತಿ ಠಾಣೆ ಅಧಿಕಾರಿಗಳು, ವಿಶೇಷವಾಗಿ ಇನ್ಸ್ಪೆಕ್ಟ್ರು ಧರ್ಮಟ್ಟಿ ಮತ್ತು ಅವರ ಮೇಲ್ವಿಚಾರಣೆ ವಹಿಸಿಕೊಂಡಿರ್ತಕ್ಕಂಥ ರಾಮದುರ್ಗ ಡಿ ಎಸ್ ಪಿ ಚಿದಂಬರ ಅವರು ಈ ಒಂದು ತನಿಖೆಯಲ್ಲಿ ತಮ್ಮನ್ನೇ ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಇವತ್ತಿನ ದಿವಸ ಈ ಒಂದು ಹೃದಯ ವೃದ್ಧ ವಿದ್ರಾವಕ ಘಟನೆಗೆ ಕಾರಣವಾಗಿರೋದನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
Bureau report, Janata Times seven, Belagavi.